ನಮಸ್ಕಾರ, ನಾನು Prakash Kini Kuthyaru, ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ Shirva ಸಮೀಪದ ಕುತ್ಯಾರಿನವನು. ಕಳೆದ ಒಂದೂವರೆ ವರ್ಷಗಳಿಂದ Kathegaararu ಸಂಸ್ಥೆ ಇಲ್ಲಿಯ ಶ್ರೀ ಪ್ರಸಾದ್ ಚೇರ್ಕಾಡಿ ಗುರುಗಳಲ್ಲಿ ಯಕ್ಷಗಾನ ಭಾಗವತಿಕೆಯನ್ನು ಅಭ್ಯಾಸ ಮಾಡ್ತಾ ಇದ್ದೇನೆ. ಕರಾವಳಿ ಕರ್ನಾಟಕ ಭಾಗದಲ್ಲಿರುವ ನನಗೆ ಯಕ್ಷಗಾನ ಎಂಬುದು ಹೊಸತಲ್ಲ. ಆದರೆ ಯಕ್ಷಗಾನವನ್ನು ನೋಡುತ್ತಾ ಬರಿಯ ಪ್ರೇಕ್ಷಕನಾಗಿದ್ದ ನನಗೆ ಯಕ್ಷಗಾನ ಭಾಗವತಿಕೆಯನ್ನು ಕಲಿತು ಯಕ್ಷಗಾನ ಭಾಗವತನಾಗಬೇಕು ಎನ್ನುವಂತಹ ಬಯಕೆ ಇತ್ತು. ಆದರೆ ಉದ್ಯೋಗ ನಿಮಿತ್ತ ಸದಾ ಸಂಚಾರದಲ್ಲಿರುವ ನಾನು ಒಂದೆಡೆ ಯಕ್ಷ ಶಿಕ್ಷಣ ಕೇಂದ್ರಕ್ಕೆ ಸೇರಿ ಅಲ್ಲಿ ಈ ಭಾಗವತಿಕೆ ಅಭ್ಯಾಸವನ್ನು ಮಾಡುವಂಥ ಅವಕಾಶ ನನಗೆ ಸಿಕ್ಕಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ನೇಹಿತರ ಮೂಲಕ ಈ ಆನ್ಲೈನ್ ಯಕ್ಷಗಾನ ತರಗತಿಯ ಬಗ್ಗೆ ತಿಳಿಯಿತು. ಅಲ್ಲಿ ನಾನು ಸೇರಿ ಈಗ ಯಕ್ಷಗಾನ ಪೂರ್ವರಂಗದ ಅಭ್ಯಾಸವನ್ನು ಮಾಡ್ತಾ ಇದ್ದೇನೆ. ಇನ್ನು ಕೆಲವೇ ತಿಂಗಳಲ್ಲಿ ಅದನ್ನು ಮುಗಿಸಿ ಪ್ರಸಂಗಾಭ್ಯಾಸಕ್ಕೆ ಕೂಡ ನಾನು ತಯಾರಾಗ್ತಾ ಇದ್ದೇನೆ. ನಾವು ಕಲಿತ ಪದ್ಯವನ್ನು ರಂಗಕ್ಕೆ ಹೇಗೆ ಅಳವಡಿಸಿಕೊಳ್ಳುವುದು ಎಂಬುದರ ಬಗ್ಗೆ ಒಂದು ಅನುಮಾನ ಇತ್ತು. ಈಗ ಆ ಅನುಮಾನವು ನಿವಾರಣೆಯಾಗಿದೆ. ಈ ವಾರದ ಇನ್ನಿತರ ದಿನಗಳಲ್ಲಿ ನಡೆಯುವಂತಹ ಆನ್ಲೈನ್ ನಾಟ್ಯ ತರಗತಿಯಲ್ಲಿ ನಮ್ಮನ್ನು ಜೋಡಿಸಿಕೊಂಡು ನಮ್ಮ ಪದ್ಯಕ್ಕೆ ಅಲ್ಲಿ ನಾಟ್ಯದ ವಿದ್ಯಾರ್ಥಿಗಳನ್ನು ಕುಣಿಸುವಂತಹ ಅಭ್ಯಾಸವೂ ಕೂಡ ನಡೆದಿದೆ. ಒಟ್ಟಿನಲ್ಲಿ ಇಲ್ಲಿ ಯಕ್ಷಗಾನ ಭಾಗವತಿಯನ್ನು ಕಲಿತ ನಂತರ ನೇರವಾಗಿ ಯಕ್ಷಗಾನ ಪ್ರದರ್ಶನದಲ್ಲಿ ಭಾಗವಹಿಸುವಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವಲ್ಲಿ ಗುರುಗಳು ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ, ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ನಮ್ಮ ತಂಡದಲ್ಲಿ ಬಾಲಕರಿಂದ ಹಿಡಿದು ಎಲ್ಲ ವಯೋಮಾನದ ವಿದ್ಯಾರ್ಥಿಗಳು ಇದ್ದಾರೆ. ಆದರೆ ಅವರೆಲ್ಲರನ್ನೂ ಕೂಡ ಗುರುಗಳು ಹೊಂದಿಸಿಕೊಂಡು ಹೋಗುವಂಥ ರೀತಿ, ಆ ಮುಗ್ಧ ಬಾಲಕರ ಮುಗ್ಧ ಪ್ರಶ್ನೆಗಳು, ಅಷ್ಟೇ ಮುಗ್ಧತೆಯಿಂದ ನಮ್ಮ ಗುರುಗಳು ಹೇಳಿಕೊಡುವಂಥ ರೀತಿ, ಅಲ್ಲಿಯ ಶಿಸ್ತು, ಸಮಯ ಪ್ರಜ್ಞೆ, ನಾವು ಪದ್ಯ ಕಲಿತು ರೆಕಾರ್ಡ್ ಮಾಡಿ ಕಳಿಸಿದಂತಹ ರೆಕಾರ್ಡನ್ನು ಅವರು ಅದನ್ನು ರಿವ್ಯೂ ಮಾಡಿ ಅಲ್ಲಿರುವಂತಹ ಸರಿ ತಪ್ಪುಗಳನ್ನು ಗುರುತಿಸಿ ನಮ್ಮ ಆ ಪದ್ಯದ ಇಂಪ್ರೂವೇಷನ್ಗಾಗಿ ನಮಗೆ ಸೂಚಿಸುವುದು ಎಲ್ಲವೂ, ಇವೆಲ್ಲವನ್ನು ನೋಡುವಾಗ ಇದೊಂದು ಕೇವಲ ಯಕ್ಷ ಶಿಕ್ಷಣ ಮಾತ್ರ ಅಲ್ಲ, ನಾವು ಕಲಿಯಬೇಕಾದಂತಹ ಜೀವನ ಪದ್ಧತಿ ಅಂತ ಹೇಳಿದರೆ ಕೂಡ ತಪ್ಪಾಗಲಿಕ್ಕಿಲ್ಲ. ಒಂದು ಪದ್ಯವನ್ನು ಕಲಿಬೇಕಿದ್ದರೆ ಆ ಪದ್ಯದ ಛಂದಸ್ಸುಗಳ ಮಾಹಿತಿ, ಪ್ರಸ್ತಾರ ಹಾಕುವಂಥದ್ದು, ಗಣ ವಿಂಗಡಣೆ ಮಾಡುವಂಥದ್ದು, ಸಾಹಿತ್ಯ ವಿಂಗಡಣೆ, ಆಮೇಲೆ ಆ ಪದ್ಯವನ್ನು ಹೇಳಬೇಕಾದ ರಾಗದ ರಾಗಾಭ್ಯಾಸ, ಹೀಗೆ ಒಟ್ಟಿನಲ್ಲಿ ಒಂದು ಪದ್ಯವನ್ನು ನಾವು ಕಲಿಯುವಾಗ ಇನ್ನಿತರ ಪದ್ಯಗಳನ್ನು ಸ್ವತಂತ್ರವಾಗಿ ಹಾಡುವ ಸಾಮರ್ಥ್ಯವನ್ನು ನಾವು ಹೆಚ್ಚು ಮಾಡಿಕೊಳ್ತಾ ಇದ್ದೇವೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಪರಮಾತ್ಮನ ದಯೆ ಇದ್ದರೆ ಎಂಥವನು ಕೂಡ ಸಾಧನ ಶಿಖರಕ್ಕೇರಬಲ್ಲ ಎನ್ನುವಂತಹ ಮಾತಿದೆ. ಹಾಗೆ ಇಲ್ಲಿ ಶ್ರೀ ಪ್ರಸಾದ್ ಚೇರ್ಕಾಡಿ ಗುರುಗಳು ನಮಗೆ ಮಾಧವನಾಗಿ ಒದಗಿ ಬಂದಿದ್ದಾರೆ. ಆದರೆ ನಾವು ಏರಬೇಕಾದಂತಹ ಎತ್ತರ, ತಲುಪಬೇಕಾದಂತಹ ಸ್ಥಾನ ಇವೆಲ್ಲವೂ ಕೂಡ ನಮ್ಮ ಸಾಧನೆಯನ್ನು ಅವಲಂಬಿಸಿದೆ ಎನ್ನುವಂತಹ ಕಾಳಜಿ ನನ್ನಲ್ಲಿದೆ.
ಆದರೆ ಅದಕ್ಕೆ ಬೇಕಾದ ಪೂರಕ ವಾತಾವರಣ ವಾತಾವರಣವನ್ನು ಸಕಲವನ್ನು ಕೂಡ ಗುರುಗಳು ಒದಗಿಸಿಕೊಡ್ತಾ ಇದ್ದಾರೆ. ಡಿಜಿಟಲ್ ತಂತ್ರಜ್ಞಾನವನ್ನು ಉಪಯೋಗಿಸಿ ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ನೆಲೆಸಿರುವಂತಹ ಯಕ್ಷಗಾನ ಕಲಾಸಕ್ತರನ್ನು ತನ್ನೆಡೆಗೆ ಸೆಳೆದು ಅವರಿಗೆ ಯಕ್ಷ ಶಿಕ್ಷಣವನ್ನು ನೀಡಿ ನಿಜವಾದ ರೀತಿಯಲ್ಲಿ ಯಕ್ಷಗಾನಂ ವಿಶ್ವಗಾನಂ ಎನ್ನುವಂತಹ ಪರಿಕಲ್ಪನೆಯನ್ನು ಸಾಕಾರಗೊಳಿಸುತ್ತಿರುವಂತಹ ಕಥೆಗಾರರು ಸಂಸ್ಥೆ ಬೆಂಗಳೂರು ಹಾಗೂ ಶ್ರೀ ಪ್ರಸಾದ್ ಚೇರ್ಕಾಡಿ ಗುರುಗಳಿಗೆ ಅನಂತ ಅನಂತ ವಂದನೆಗಳು. ಯಕ್ಷಗಾನಂ ಗೆಲ್ಗೆ. ನಮಸ್ಕಾರ.